ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ.
ಹಲೋ.
ಸರ್ ಹೇಳಿ ಸರ್.
TATA Nano ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್, ಇದು Nano.
ಹ್ಞೂ, ಮಾಡಲ್ ಎಷ್ಟು?
Sir, third owner.
ಮಾಡಲು?
Two thousand eleven.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ಸರ್.
ಅದನ್ನು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಹಾಂ, ನಾವೇ ಮಾಡಿಕೊಡ್ತೀವಿ.
ಮಾಡಿಸ್ಕೊಡ್ತೀರಾ?
ಹ್ಞೂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ನಲ್ವತ್ತೇಳು ಸಾವಿರ ಓಡಿದೆ ಸರ್.
ನಲವತ್ತೇಳು ಸಾವಿರ.
ಹ್ಞೂ.
ಈ ಗಾಡಿ ಮೇಲೆ ಲೋನ್ ಇಲ್ಲ?
ಇಲ್ಲ ಸರ್, ಲೋನ್ ಏನಿಲ್ಲ.
ಹ್ಞೂ, ಓಕೆ ಓಕೆ. ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಗಾಡೀಲಿ ಸಿಸ್ಟಮ್ ಐತೆ, ಲೆದರ್ ಸೀಟ್ ಐತೆ, ಫ್ಲೋರ್ ಮ್ಯಾಟ್ ಎಲ್ಲ ಐತೆ.
ಹ್ಞೂ ಹ್ಞೂ
ಟೈರ್ಗಳು ಆಲ್ಮೋಸ್ಟ್ ಎಲ್ಲ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಐತೆ. ನಾಲ್ಕು ಟೈರು ಒಂದೇ ಸರಿ ಹಾಕ್ಸಿದ್ದು.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿದೆ ಗಾಡಿ.
ಚೆನ್ನಾಗಿದೆಯಾ? ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಇಲ್ಲ ಸರ್, ಆ ಥರ ಎಲ್ಲ ಏನಿಲ್ಲ ಸರ್. ಅಯ್ಯಯ್ಯೋ, ಚೆನ್ನಾಗಿ ಒರಿಜಿನಲ್ ಗಾಡಿ ಸರ್.
ಹೌದಾ?
ಸೂಪರ್ ಆಗೈತೆ ಗಾಡಿ, ಇಂಜಿನ ಚೆನ್ನಾಗಿದೆ. ಏನು ಗಾಡಿಗೆ ಒಂದು ರೂಪಾಯಿ ಖರ್ಚೇನಿಲ್ಲ.
ಹ್ಞೂ ಹ್ಞೂ
ಓಡಿಸ್ಕೊಂಡು ಇನ್ಸೂರೆನ್ಸ್ ಕಟ್ಟಿ ಕೊಟ್ಬಿಡ್ತೀವಿ. ಐವತ್ತೈದು ಸಾವಿರ ಕೊಟ್ಟರೆ ನಾವೇ ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀವಿ.
ಹೌದಾ?
ಇಲ್ಲ ಅಂದರೆ ಅವರೇ ಇನ್ಸೂರೆನ್ಸ್ ಕಟ್ಟಿ ಇನ್ನೊಂದು ಮೂರು ನಾಲ್ಕು ಸಾವಿರ ಕಮ್ಮಿ ಕೊಡ್ತೀವಿ.
TATA Nano ಅಲ್ವಾ ಇದು?
ಹ್ಞೂ, Nano sir, two thousand eleven model.
Two thousand eleven ಮಾಡಲು. ಓನರು?
ನಾವು ಥರ್ಡ್ ಓನರು.
ತರ್ಡ್ ಓನರ್ ಐತೆ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಇದು ಗಾಡಿದು?
ಹ್ಞೂ, ಗಾಡಿ ಚೆನ್ನಾಗಿದೆ ಸರ್, ಅದು ಅಷ್ಟೇ ಓಡಿರೋದು. ಎಲ್ಲ ರನ್ನಿಂಗ್ ಇದೆ ಸರ್. ಅದೇ ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ, ಇನ್ಸೂರೆನ್ಸ್ ಮಾಡಬೇಕು. ಐವತ್ತೈದು ಸಾವಿರ ನಾವೇ ಮಾಡ್ಕೊಡ್ತೀವಿ.
ಹಾಂ.
ಇಲ್ಲ ಅವರೇ ಮಾಡ್ಕೊಂಡಿದ್ರೆ ಇನ್ನೊಂದು ಮೂರು ನಾಲ್ಕು ಸಾವಿರ ಕಮ್ಮಿ ಕೊಡ್ತೀವಿ.
ಐವತ್ತೈದು ಸಾವಿರ ಕೊಟ್ಟರೆ ನೀವೇ ಇನ್ಶೂರೆನ್ಸ್ ಮಾಡಿಸಿ ಗಾಡಿ ಕೊಡ್ತೀರಾ?
ಹಾಂ ಹೌದು ಸರ್, ಇನ್ಸೂರೆನ್ಸ್ ಮಾಡ್ಕೊಡ್ತೀವಿ.
ಇನ್ಶೂರೆನ್ಸ್ ಏನು ಬೇಡ ಅಂದರೆ ಐವತ್ತೈದು ಸಾವಿರ ಕೊಡ್ತೀರಾ?
ಹ್ಞೂ ಹಾಂ, ಇನ್ಸೂರೆನ್ಸ್ ಬೇಡ ಅಂತಂದ್ರೆ ಐವತ್ತ ಒಂದು ಸಾವಿರ ಕೊಡ್ತೀವಿ. ಒಂದು ನಾಲ್ಕು ಸಾವಿರ ಕಮ್ಮಿ ಕೊಡ್ತೀವಿ.
ಹ್ಞೂ
ಮೂರು ಸಾವಿರ ನಾಲ್ಕು ಸಾವಿರ ಇನ್ಸೂರೆನ್ಸ್ ಆಗುತ್ತೆ, ಅದು ಬಿಟ್ಟು ಕೊಡ್ತೀವಿ.
ಹ್ಞೂ ಹ್ಞೂ ಈ ಫೀಚರ್ಸ್ ಏನು ಫೀಚರ್ಸ್ ಏನು ಬರಲ್ಲ ಗಾಡಿದು?
ಫೀಚರ್ಸ್ ಅಷ್ಟೇ ಸರ್. ಫೀಚರ್ ಇದ್ರೆ ಇನ್ನೇನು ಫೀಚರ್ ಬರಲ್ಲ. ಫೀಚರ್ಸ್ ಇನ್ನೇನು ಬೇರೆ ಏನು ಬರಲ್ಲ. ಮ್ಯಾಗ್ ವೀಲು.
ಅದು ಎ ಸಿ ಎ ಸಿ ಬರ್ತದೆ ಇದು ಗಾಡಿ ಇದೆಲ್ಲ?
ಹಾಂ, ಅವೆಲ್ಲ ಇಲ್ಲ ಇಲ್ಲ ಸರ್, ಎ ಸಿ ಬರಲ್ಲ ಸರ್, ಎ ಸಿ ಇಲ್ಲ ಇದು.
ಎ ಸಿ ಏನು ಬರಲ್ಲ.
ಇದು ನಾರ್ಮಲ್ ಇದು.
ಸರ್, ಬರುತ್ತೆ ಟೈರ್ಗಳನ್ನು?
ಎಲ್ಲ ಚೆನ್ನಾಗಿದೆ sir, eighty to ninety ninety percent ಇದೆ ಟೈರು.
ಹ್ಞೂ, ಓಕೆ ಓಕೆ. ಲೊಕೇಶನ್ ಎಲ್ಲಿದೆ ಗಾಡಿದು?
ಸರ್, ಇದು ನಾಗರಬಾವಿ, ಬೆಂಗಳೂರು ಬೆಂಗಳೂರು ನಾಗರಬಾವಿ.
ಮೈಸೂರು, ಬೆಂಗಳೂರು ನಾಗರಬಾವಿ.
ಹ್ಞೂ ಸರ್.
ಅಮೌಂಟ್ ಎಷ್ಟು ಹೇಳಿದ್ರೆ?
Sir, fifty five thousand with insurance.
Insurance ಐವತ್ತೈದು ಸಾವಿರ.
ಹ್ಞೂ, ಇನ್ಸೂರೆನ್ಸ್ ಎಲ್ಲ ಸೇರಿ ಐವತ್ತೈದು ಸಾವಿರ.
ಇದು ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ?
ಸರ್?
ಇದು ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ ಅಂತ.
ಇಲ್ಲ ಸರ್, ಅದೇ ಫೈನಲು ಸರ್.
ಅದೇ ಫೈನಲಾ?
ಹ್ಞೂ ಸರ್, ಅದೇ ಫೈನಲ್ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ನಿಮ್ಮ ಕಸ್ಟಮರ್ ಆದರೆ ಅದೇ Final sir.
ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ದಂಗೆ ಇನ್ಸೂರೆನ್ಸ್ ಮಾಡಿಸಿ ಗಾಡಿ ಕೊಡಿ.
ಹೌದು ಸರ್, ಖಂಡಿತ ಸರ್, ಇನ್ಸೂರೆನ್ಸ್ ಮಾಡಿಸಿ ಗಾಡಿ ಕೊಡ್ತೀವಿ.